ನಗರದ ಖಾಸಗಿ ಕಾರ್ಯಕ್ರಮಕ್ಕೆ ಶುಕ್ರವಾರ ಆಗಮಿಸಿದ ಅವರು ಇದೇ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿ, ವಿಷ್ಣುವರ್ಧನ್ ಸ್ಮಾರಕ ನಿರ್ಮಾಣಕ್ಕೆ ಸುದೀಪ್ ಭೂಮಿ ಖರೀದಿ ಮಾಡಿದ ವಿಚಾರವಾಗಿ ಮಾತನಾಡಿ, ಸುದೀಪ್ ಅವರು ವಿಷ್ಣುವರ್ಧನ್ ಫ್ಯಾಮಿಲಿ ಜೊತೆ ತುಂಬಾನೇ ಕ್ಲೋಸ್ ಇದ್ದು ವಿಷ್ಣುವರ್ಧನ್ ಅವರ ಅಭಿಮಾನಿ ಕೂಡ ಅವರು. ಅವರಿಗೆ ಶುಭಾಶಯವನ್ನ ಕೋರ್ತೇನೆ, ಒಳ್ಳೇದಾಗ್ಲಿ ಅಂತ ಹೇಳಿದರು. ದರ್ಶನ್ ಬೇಲ್ ರದ್ದು ವಿಚಾರ, ನಾನು ಕಾನೂನನ್ನ ಪ್ರಬಲವಾಗಿ ನಂಬುವವಳು. ನಾವು ನಮ್ಮ ನಮ್ಮ ಜೀವನದಲ್ಲಿ ಸಾಕಷ್ಟು ಅನುಭವಿಸ್ಬಿಟ್ಟಿದ್ದೇವೆ. ನನಗೆ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಅಪಾರ ನಂಬಿಕೆ ಇದ್ದು ಪ್ರಕ್ರಿಯೆ ವಿಳಂಬವಾಗಬಹುದು, ಆದರೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಕಮೆಂಟ್ ಬಾಕ್ಸ್ ಸ್ವಚ್ಛ ಭಾರತ ಆಗಿದೆ ಎಂಬ ನಟಿ ರಮ್ಯಾ ಹೇಳಿಕೆ ವಿಚಾರವಾಗಿ ಮಾಧ್ಯಮದವರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಸಮಾಜದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ನಿರ್ಧಾರ ಮಾಡೋದು, ತೇಜೋವಧೆ ಮಾಡೋದು ಇದ್ದೇ ಇರುತ್ತೆ. ಇದನ್ನ ರಮ್ಯಾ ವಿಚಾರದಿಂದ ನೋಡ್ತಿಲ್ಲ. ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಹೀಗೆ ಆಗುತ್ತೆ. ಮಹಿಳೆಯರು ಸುಲಭವಾಗಿ ಟಾರ್ಗೆಟ್ ಆಗ್ತಾರೆ, ಅದು ತಪ್ಪು. ಹೆಣ್ಣು ಮಕ್ಕಳ ಬಗ್ಗೆ ನೆಗೆಟಿವಿಟಿ ಹಬ್ಬಿಸಬಾರ್ದು. ತುಂಬಾ ಚಿಕ್ಕ ಜೀವನ, ನಗು ನಗುತ್ತಾ ಪಾಸಿಟಿವ್ ಆಗಿರಬೇಕು. ನಮಗೆ ಆದಂತಹ ಜವಾಬ್ದಾರಿ ಕೆಲಸಗಳು ಇರುತ್ತೆ. ಅದನ್ನ ಮೀರಿ ಅಷ್ಟು ಸಮಯ ತಗೊಂಡು ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡ್ತಿದ್ದೀರಿ ಅಂದ್ರೆ ನೀವು ತುಂಬಾ ದೊಡ್ಡ ಮನುಷ್ಯರು. ನಿಮ್ಮ ಹತ್ರ ತುಂಬ ಸಮಯ ಇದೆ, ನಮ್ಮ ಹತ್ರ ಅಷ್ಟು ಸಮಯನೂ ಇಲ್ಲ. ಸಮಯ ವ್ಯರ್ಥ ಮಾಡಿಕೊಂಡು ಕಮೆಂಟ್ ಮಾಡುವವರು ಇದ್ದಾರೆ. ಸಾಮಾಜಿಕ ಜಾಲತಾಣಗಳನ್ನು ಒಳ್ಳೆಯದಕ್ಕೆ ಬಳಸಿ. ರಮ್ಯಾ ಅವರ ಬಗ್ಗೆ ತುಂಬ ಕೆಟ್ಟದಾಗಿ ಅಶ್ಲೀಲ ಪದಗಳನ್ನು ಬಳಸಿ ಕಮೆಂಟ್ ಮಾಡಿದರು. ಆ ರೀತಿ ಹೆಣ್ಣು ಮಕ್ಕಳ ಬಗ್ಗೆ ಕಮೆಂಟ್ ಮಾಡಬಾರ್ದು ಅಂತ ಹೇಳಿದರು.
Just it is just an unfortunate thing. ಯಾಕಂದರೆ not just ಒಬ್ಬ ನಟಿಯಾಗಿ, ಒಬ್ಬ ಹೆಣ್ಮಕ್ಳಾಗಿ ಈ ಸೊಸೈಟಿಯಲ್ಲಿ ಯಾವತ್ತೂ ಕಾನ್ಸ್ಟೆಂಟಾಗಿ ಜಡ್ಜ್ ಮಾಡುವಂಥದ್ದು, ಕಾಮೆಂಟ್ ಮಾಡುವಂಥದ್ದು, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡುವಂಥದ್ದು ಇದ್ದೇ ಇರುತ್ತೆ. ಆ್ಯಂಡ್ ಅದನ್ನು ನಾವು ಇವತ್ತು, ನಿನ್ನೆ, ಅವ್ರ ಇಶ್ಯೂಯಿಂದ, ಪ್ರತಿಯೊಂದು ಇಶ್ಯೂಯಿಂದ ನೋಡ್ತಾ ಇಲ್ಲ. ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಇವತ್ತು ಆಗುವಂಥ ಅನ್ಫಾರ್ಚುನೇಟ್ ಆಗಿ ನಮ್ಮ ಸೊಸೈಟಿಯಲ್ಲಿ ಎಲ್ಲರೂ ಹೇಳ್ತಾರೆ ಎಲ್ಲರೂ ಈಕ್ವಲ್ ಈಕ್ವಲ್ ಆಪರ್ಚುನಿಟೀಸ್ ಇದೆ, ಈಕ್ವಲ್ ಪೊಸಿಷನಿಂಗ್ ಇದೆ ಅಂತದ್ದು. But women are targeted so easily. So ನನಗನ್ಸುತ್ತೆ that it is very wrong. ಯಾವುದೇ ಕಾರಣಕ್ಕೂ ನೆಗೆಟಿವಿಟಿ ಅನ್ನೋದು ಸ್ಪ್ರೆಡ್ ಮಾಡಬಾರ್ದು. ಸಿ, ತುಂಬ ಚಿಕ್ಕ ಜೀವನ, ನಾವೆಲ್ಲರೂ ನಗ್ನಗ್ಕೊಂಡು ಪಾಸಿಟಿವ್ ಆಗಿ ಇದ್ದರೆ ತುಂಬ ಖುಷಿ ವಿಷಯ. ಯಾಕಂದರೆ ನಮ್ಮ ಲೈಫಲ್ಲಿ ನಮಗೆ ಆದಂಥ ಇಷ್ಟು ಇಶ್ಯೂಸು, ಸ್ಟ್ರೆಸ್ಸು, ಕೆಲಸಗಳು, ರೆಸ್ಪಾನ್ಸಿಬಿಲಿಟಿಗಳಿರುತ್ತೆ. ಅದನ್ನು ಮೀರಿ ನೀವು ಇವಾಗ ಇನ್ನೊಬ್ರು ಅಷ್ಟು ಟೈಮ್ ತೊಗೊಂಡು ನೀವು ಇನ್ನೊಬ್ರು ಪರ್ಸನ್ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿದ್ದೀರಾ ಅಂದರೆ ನೀವು ತುಂಬ ದೊಡ್ಡ ಮನುಷ್ಯ, ಯಾಕಂದರೆ ನಿಮ್ಮ ಹತ್ರ ತುಂಬ ಟೈಮ್ ಇದೆ ಅಂತ ಅರ್ಥ. ನಮ್ಮ ಹತ್ರ ಅಂತೂ ಆ ಥರ ಸಮಯ ಇಲ್ಲ. ಆ್ಯಂಡ್ ಕೆಲವರು ಅದಕ್ಕಂತ ಟೈಮ್ ತೊಗೊಂಡು ಅಕೌಂಟ್ಸ್ ಮಾಡಿ ಮಾಡುವಂಥವ್ರು ಇದ್ದಾರೆ. ಸೊ ಅವ್ರಿಗೆ just I just like to say that avoid negativity. ಒಂದು ಸೋಷಿಯಲ್ ಮೀಡಿಯಾ ಅಂತ ಒಂದು ಫೋರಮ್ ಬಂದಾಗ, ಒಂದು ಯಾವುದೋ ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಬಂದಾಗ, ನಾವು ಅದನ್ನು ಎಷ್ಟು ಲೆವೆಲ್ಗೆ, ಎಷ್ಟು ಮಟ್ಟಕ್ಕೆ ಯೂಸ್ ಮಾಡ್ಬೋದು, ನಾವು ಏನೇನು ಮಾಡ್ಬೋದು, ಸಾಧನೆಗಳು ಮಾಡ್ಬೋದು, ಏನೇನು It's a huge forum, so ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿ ಫಾರ್ the right things ಅಂತ ನನಗೆ.
ಬಟ್ ರಮ್ಯಾ ಅವರು ಈ ವಿಚಾರದಲ್ಲಿ ತುಂಬ ಸ್ಟ್ರಾಂಗಾಗಿ ನಿಂತ್ಕೊಂಡ್ರು ಒಬ್ಬ ಮಹಿಳೆಯಾಗಿ.
But what happened to her is also wrong, right?
Yes. ಅದು
ಅವ್ರಿಗೆ ನಾನು ಆ್ಯಕ್ಚುಲಿ ಕಮೆಂಟ್ಸ್ ನೋಡಿದ್ದು, it's not nice. I mean, just not not ತುಂಬ ಕ್ರೂಯಲ್ ಇದು.
ಎಸ್
ಒಬ್ಬರು, not like I said, not just as an actress, like ಒಬ್ಬ ಹೆಣ್ಮಕ್ಳಿಗಾಗಿ ಈ ಥರ ನೀವು ನೆಗೆಟಿವ್ ಕಾಮೆಂಟ್ಸ್, ಆಮೇಲೆ ಆ, ಅಶ್ಲೀಲ ಶಬ್ದಗಳು, ಪದಾರ್ಥಗಳೆಲ್ಲ ಯೂಸ್ ಮಾಡಿದ್ರೆ it's not nice at all, and use ಮಾಡಬಾರ್ದು.
S Upcoming ಏನು ಪ್ರಾಜೆಕ್ಟ್ ಮೇಡಮ್?